ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಮ್ಮ ಕರ್ನಾಟಕದ ಸ್ಪೆಷಲ್, ಕರ್ನಾಟಕದಲ್ಲ ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರ ಯಾವ ರೀತಿ ನಾವು ರೆಡಿ ಮಾಡ್ಕೋತೀವಿ ಅಂತ ಹೇಳಿ ನಿಮ್ಗೆ ತೋರಿಸ್ತೇನೆ ನಾನು. ನಾವು ಆರು ತಿಂಗಳಿಗೆ ವರ್ಷಕ್ಕೆ ಮಾಡ್ಕೋತೀವಿ. ನಿಮ್ಗೆ ಸ್ವಲ್ಪ ಮಾಡಿದ್ರೆ ಆರು ತಿಂಗಳವರೆಗೂ ಚಿಂತಿರಂಗಿಲ್ಲ, ಸ್ವಲ್ಪ ಜಾಸ್ತಿ ಮಾಡಿದ್ರೆ ಒಂದು ವರ್ಷದವರೆಗೂ ಏನೂ ಆಗಂಗಿಲ್ಲ. ನಾವು ಸ್ಟಾರ್ಟಿಂಗ್ ಹೆಂಗೆ ಮಾಡಿರ್ತೀವಿ ಹಂಗೆ ಫ್ರೆಶ್ ಆಗೇ ಇರ್ತೈತಿ. ಅದನ್ನ ಯಾವ ರೀತಿ ರೆಡಿ ಮಾಡ್ಕೋತಾನ ಅನ್ನೋದು ಹೇಳ್ತೇನೆ ನಿಮ್ಗೆ. ಹಂಗ ಅದ್ರ ಜೊತೆ ಒಂದು ಸ್ಪೆಷಲ್ ಫೇಸ್ ವಾಷ್ ಪೌಡ್ರನ್ನು ತೋರಿಸ್ತಾನು. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋನು. ಮೊದಲಿಗೆನ ನಾನು ಮಸಾಲ ತೊಗೊಂಡಿನಿ, ಮಿಕ್ಸ್ ಮಸಾಲ, ಆಮೇಲೆ ಕೊಬ್ಬರಿ, ಶುಂಠಿ, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿನಿ. ಇವನ್ನೆಲ್ಲ ಹೆಂಗೆ ಹೆಂಗೆ ರೆಡಿ ಮಾಡ್ಕೋತ ಅಂತ ಹೇಳಿ ತೋರಿಸ್ತೇನೆ ನಿಮಗೆ. ನಾನು ಮೂರು ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿನಿ, ಎರಡು ಕೆ ಜಿ ಈರುಳ್ಳಿ ತೊಗೊಂಡಿನಿ. ಹಂಗೆ ಹವೀಸ್ ಇದಾವಲ್ಲ ಇವು ಮೆ ದಮಿಯಾ, ಅವು ಅರ್ಧ ಕೆ ಜಿ ತೊಗೊಂಡಿನಿ. ಬೆಳ್ಳುಳ್ಳಿ ಅರ್ಧ ಕೆ ಜಿ, ಈರುಳ್ಳಿ ಒಂದು ಕೆ ಜಿ ತೊಗೊಂಡಿನಿ. ಅರ್ಶಿನ ಬೇರೆ ತೊಗೊಂಡಿನಿ, ಎಷ್ಟಂದ್ರೆ ಒಂದು ನಾಲ್ಕು ಬೇರ. ಹಂಗೆ ಕೊಬ್ಬರಿ ಒಂದು ಆರು ಆರು ಅರ್ಧ ಅರ್ಧ ಪೀಸ್ ಇರ್ತಲ್ಲ ಆರು ತೊಗೊಂಡಿನಿ. ಫಸ್ಟಿಗೆನ ಇವು ಎಲ್ಲ ಮಿಕ್ಸ್ ಮಸಾಲ ಹುರ್ಕೋಬೇಕು. ಇದು ಪಾವು ಕೆ ಜಿ ಪಾವು ಕೆ ಜಿ ತೊಗೊಂಡಿನಿ ನಾನು, ಕಾಲು ಕೆ ಜಿ. ಎರಡು ಕೆ ಜಿ ಮೆಣಸಿನ್ಕಾಯಿಗೆ ಕಾಲು ಕೆ ಜಿ ಬೇಕು. ಮೂರು ಕೆ ಜಿ ಕೆ ಜಿ ಮೆಣಸಿನ್ಕಾಯಿ ಯಾಕೆ ತೊಗೊಂಡಿನಿ ಅಂದ್ರೆ ಒಂದು ಕೆ ಜಿ ನಾನು ಅಚ್ಚ ಖಾರದ ಪುಡಿ ತೆಗಿಸ್ತೀನಿ, ಹಾಗಾಗಿ ಮೂರು ಕೆ ಜಿ ತೊಗೊಂಡಿನಿ. ಎರಡು ಕೆ ಜಿಗೆ ಮಸಾಲ ಅಷ್ಟ ಕುಡಿಸ್ತೀನಿ ನಾನು. ಇದ್ರೊಳಗೆ ಕಲ್ಲು ಹೂವು ಮತ್ತು ಚಕ್ಕಿ, ಲವಂಗ, ಸಣ್ಣ ಜೀ ಕರಿ ಜೀರಿಗೆ, ನಾರ್ಮಲ್ ಜೀರಿಗೆ, ಗಸಗಸಿ, ಆಮೇಲೆ ಪುಟಾಣಿ, ಇವು ಚಕ್ಕರ್ ಮೊಗ್ಗ ಇವೆಲ್ಲ ಇರ್ತಾವಲ್ಲ, ಎಲ್ಲಾನು ಮಿಕ್ಸ್ ಮಸಾಲ ಕೊಡಂದ್ರೆ ನಮ್ಮ ಊರ ಕಡೆ ಬತ್ತೀಸ್ ಮಸಾಲ ಕೊಡ್ರಿ ಅಂದ್ರೆ ಕೊಡ್ತಾರು. ಇವು ಅರ್ಶಿನ ಬೇರ ನಾಲ್ಕರಿಂದ ಐದು ತೊಗೊಂಡಿನಿ. ಇವ್ನ ಕುಟ್ಟೆ ಎರಡು ಥರ ಫ್ರೈ ಮಾಡ್ಕೋಬೇಕು ಆಯಿಲ್ ಒಳಗೆ. ಗಾಣದ ಎಣ್ಣೆ ನಾ ಬಳಸೋದು, ಆಯಿಲ್ ಥರ ಇವನ್ನ ಫ್ರೈ ಮಾಡ್ಕೋಬೇಕು. ಭಾಳ ಈಸಿ ಐತಿ ನಮ್ ಖಾರ ಮಾಡೋದು. ಯಾಕಂದ್ರೆ ಬ್ಯಾರೆ ಮಸಾಲೆ ತರಬೇಕು, ಬ್ಯಾರೆ ಅಚ್ಚ ಖಾರದ ಪುಡಿ ರೆಡಿ ಮಾಡ್ಕೋಬೇಕು ಅನ್ನೋದು ಏನೂ ಇಲ್ಲ. ಒಮ್ಮೆ ಮಾಡಿಟ್ಕೊಂಡ್ಬಿಟ್ರ ನೀವು ಒಂದು ವರ್ಷದವರೆಗೂ ನಿಮಗೆ ಚಿಂತಿರಂಗಿಲ್ಲ. ನಿಮ್ಮ ಮನೆಯೊಳಗೆ ಎಷ್ಟು ಮೆಂಬರ್ಸ್ ಇರ್ತಾರೆ ನೋಡ್ಕೊಂಡ ನೀವು ನಾಲ್ಕು ಕೆ ಜಿ ಮಾಡ್ಕೋಬೋದು, ಆರು ಕೆ ಜಿ ಮಾಡ್ಕೋಬೋದು. ನಾನು ಸದ್ಯಕ್ಕೆ ಎರಡು ಕೆ ಜಿ ಖಾರ ಮಾಡ್ಕೊಳಕತ್ತೀನಿ ಮಸಾಲೆದು, ಒಂದು ಕೆ ಜಿ ಅಚ್ಚ ಖಾರದ ಪುಡಿ ತೆಗಿಯಾಕತ್ತೀನಿ ನಾನು. ತೋರಿಸ್ತೀನಿ ನಿಮಗೆ ಮುಂದೆ ನಾ ಹೆಂಗೆ ಹೆಂಗೆ ತೆಗ್ಸೀನಿ ಖಾರ. ಮೂರು ಥರ ತೆಗ್ಸೀನಿ ನಾನು. ಒಂದು ಈರುಳ್ಳಿ ಬೆಳ್ಳುಳ್ಳಿ ಮಿಕ್ಸ್ ಇದ್ದದ್ದು, ಒಂದು ಮಸಾಲ ಗರಂ ಮಸಾಲ ಎಲ್ಲ ಮಿಕ್ಸ್ ಇದ್ದದ್ದೊಂದು, ಆಮೇಲೆ ಅಚ್ಚ ಖಾರದ ಪುಡಿ ಒಂದು ತೆಗ್ಸೀನಿ. ಇವು ಅರಿಶಿನ ಏನೈತಿ ಎಳ್ಳು ಥರ ಆಗಬೇಕು. ಒಂಥರ ನಾವೇನು ಫ್ರೈ ಮಾಡ್ತೀವಲ್ಲ, ಸಂಡಿಗೆ ಅದು ಕರಿತೀವಲ್ಲ, ಅದೇ ಥರನ ಫ್ರೈ ಆಗ್ಬೇಕು ಇವು. ಕೊಬ್ಬರಿನೂ ಅದೇ ಥರ ಸ್ವಲ್ಪ ಬ್ರೌನ್ ಕಲರ್ ಆಗುವವರೆಗೂ ಹುರ್ಕೋಬೇಕು. ಸಣ್ಣ ಉರಿ ಒಳಗೆ ಇರ್ಬೇಕು. ಪ್ರತಿ ಒಂದು ಮಸಾಲೆ ಹುರಿಬೇಕಾದ್ರೂ ಸಣ್ಣ ಉರಿ ಒಳಗನ ಹುರ್ಕೋಬೇಕು ನಾವು. ಯಾಕಂದ್ರೆ ಜಾಸ್ತಿನೂ ಹುರಿಬಾರ್ದು, ಆಮೇಲೆ ಜಾಸ್ತಿ ಉರಿ ಇಟ್ಟು ಹುರಿಬಾರ್ದು. ಮೀಡಿಯಮ್ ಫ್ಲೇಮ್ ಒಳಗೆ ಹುರ್ಕೋಬೇಕು ಇವನ್ನೆಲ್ಲಾನು.
ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತ್ತಿದು. ದಕ್ಷಿಣ ಕನ್ನಡ ಕಡೆ ನಮ್ದು ಊಟ ಮಾಡಿದ್ರೆ ನಮ್ದೆಲ್ಲ ಹೊಟ್ಟೆ ಉರಿತೈತಿ, ಯಾಕಂದ್ರೆ ಅದು ಬರೀ ಅಚ್ಚ ಖಾರದ ಪುಡಿ ಅಷ್ಟ ಹಾಕಿರ್ತಾರಲ್ಲ, ಮಸಾಲ ಬೇರೆ ಅದು. ಇದು ನಮ್ಮ ಕಡೆದ ಖಾರ ಅಂತೂ ಭಾಳ ಅಂದ್ರೆ ಭಾಳ ಫೇವ್ರೇಟ್ ಇದು. ನಮ್ಮ ಮನೆಯೊಳಗೆ ನಾ ಮಾಡೋ ಸ್ಟೈಲ್ ಅಂತೂ ಇನ್ನೂ ನಂಗೆ ಫೇವ್ರೇಟ. ಅದ್ರಾಗ ಏನಾರ ಒಂದು ಮಿಸ್ ಆದ್ರೂ ನಂಗೆ ಅದು ಖಾರದ ರುಚಿ ಬಂದಿರಂಗಿಲ್ಲ. ಹಂಗೆ ನಾನು ಕರ್ಬೇವು ತೊಗೊಂಡು ಅದನ್ನು ಬಿಸಿ ಮಾಡ್ಕೊಂಡಿನಿ. ನೀವು ಹಸಿದಾದ್ರೂ ತೊಗೋಬೋದು, ಇಲ್ಲ ತೊಳೆದು ಒಣಗಿಸೆ ಅದನ್ನು ಹಾಗೂ ಯೂಸ್ ಮಾಡ್ಕೋಬೋದು. ಈಗ ದಮಿಯಾ ಕಾಳ ಹುರ್ಕೊಳ್ಳೋನು. ನಾ ಎಲ್ಲದಕ್ಕೂ ಒಂದು ಚೂರು ಚೂರು ಆಯಿಲ್ ಹಾಕಿ ಹುರ್ಕೊಂಡಿನಿ. ನೀವು ನೋಡಾಕತ್ತೀರಿ ಅನ್ಕೊಂಡಿನಿ ನಾನು. ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿನಿ ಇವಕ್ಕೆಲ್ಲಕ್ಕೂ, ಡ್ರೈ ಮಸಾಲಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿನಿ. ಮತ್ತು ಅರ್ಶಿನಕ್ಕೆ ಸ್ವಲ್ಪ ಜಾಸ್ತಿ ಆಯಿಲ್ ಹಾಕಿ ಹುರ್ಕೊಂಡಿನಿ. ಕೊಬ್ಬರಿಗೂ ಒಂದು ಸ್ವಲ್ಪ ಹೆಚ್ಚು ಹಾಕಿನಿ. ಇವೆಲ್ಲಾನು ಒನ್ ಬೈ ಒನ್ ಹುರಿದಿಟ್ಕೋಬೇಕು. ಗಿರ್ನಿಗೆ ಖಾರದ ಗಿರ್ನಿಗೆ ಹೋಗ್ಬೇಕಾದ್ರೆ ನಾವು ಏನು ಮಾಡ್ಬೇಕಂದ್ರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಅದನ್ನು ಪೇಸ್ಟ್ ಮಾಡ್ಕೊಂಡು ಹೋಗಿದ್ ನಾನು. ಉಳ್ದದ್ದೆಲ್ಲ ಅಲ್ಲೇನ ಅವರು ಮಸಾಲ ಎಲ್ಲ ಅಲ್ಲೇ ಕುಟ್ಟೆ ಮಿಕ್ಸ್ ಮಿಕ್ಸ್ ಮಾಡ್ಕೊಡ್ತಾರ ಅವರು. ಈರುಳ್ಳಿ ನಾನು ಬಿಸಿಲಿಗೆ ಒಣಾಕಿನಿ ಮಧ್ಯಾಹ್ನವರೆಗೂ, ಮುಂಜಾನೆ ಕಟ್ ಮಾಡಿ ಮಧ್ಯಾಹ್ನವರೆಗೂ ಒಣಾಕಿನಿ. ಯಾಕಂದ್ರೆ ಅದ್ರೊಳಗಿಂದ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಡ್ರೈ ಡ್ರೈ ಆಗ್ಬೇಕು ಅವೆಲ್ಲ. ಮೆಣಸಿನ್ಕಾಯಿ ಅಂತೂ ಎರಡು ದಿವ್ಸ ಒಣಗಿಸಿನಿ, ಆಮೇಲೆ ತುಂಬ ತೆಗೆದ ಎರಡು ದಿವಸ ಇವನು ಒಣಗಿಸಿನಿ. ನಾ ಯಾವ್ಯಾವ ಮೆಣಸಿನ್ಕಾಯಿ ತೊಗೊಂಡಿನಿ ಅಂದ್ರೆ ಅರ್ಧ ಗುಂಟೂರು ಮೆಣಸಿನ್ಕಾಯಿ, ಅರ್ಧ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ. ಹಂಗಂದ್ರೆ ಅರ್ಧ ಬ್ಯಾಡಗಿ, ಅರ್ಧ ಖಾರ ಇದ್ದಿದ್ದು ಮೆಣಸಿನ್ಕಾಯಿ ತೊಗೊಂಡಿನಿ. ಅವನ ಒಂದೂವರೆ ಕಿಲೋ, ಇವನ್ನ ಒಂದೂವರೆ ಕಿಲೋ ತೊಗೊಂಡಿನಿ. ನೋಡ್ರಿ, ಎಲ್ಲ ಈರುಳ್ಳಿ ಡ್ರೈ ಡ್ರೈ ಆಗ್ಯಾವಲ್ಲ, ಇವನ್ನ ಫ್ರೈ ಮಾಡೋಣ ಈಗ. ಇವನ್ನ ಹುರಿದ್ರೂ ಬರ್ತೈತಿ, ನಾನು ಎಣ್ಣೆ ಒಳಗನ ಫ್ರೈ ಮಾಡಿಬಿಡ್ತೀನಿ. ಯಾಕಂದ್ರೆ ಜಾಸ್ತಿ ದಿನ ಇಡ್ಬೇಕಾದ್ರೆ ಈ ಥರ ಎಣ್ಣೆ ಒಳಗನ ಫ್ರೈ ಮಾಡಬೇಕು. ಭಾಳ ಚಲೋ ಅನಿಸ್ತೈತಿ ಇದು ನಿಮ್ಗೆ ಖಾರ ಪುಡಿ. ಇಲ್ಲ ನಿಮ್ಗೆ ಗಟ್ಟಿ ಗಟ್ಟಿ ಬೇಕಂದ್ರೆ ನೀವು ಹಂಗನು ಇವನ್ನ ಹಸಿವನ್ನ ಈರುಳ್ಳಿ ಫ್ರೈ ಮಾಡಿ ಉಪ್ಪು ಒಳಗೂ ಫ್ರೈ ಮಾಡ್ತಾರು, ಆಮೇಲೆ ಚೂರು ಎಣ್ಣೆ ಹಾಕಿನೂ ಫ್ರೈ ಮಾಡ್ತಾರೆ. ನಾನು ಪೂರ್ತಿ ಫ್ರೈ ಮಾಡತ್ತೇನೆ ಇವನ್ನ ಇದ್ರಗತೆ. ಈಗ ಇದ್ರಾಗ ಬಿರಿಯಾನಿ ಮೇಲೆಲ್ಲ ಹಾಕಿ ಕೊಡ್ತಾರಲ್ಲ ನಿಮಗೆ, ಆ ಥರ ಇದು ಆ ಥರ ಬ್ರೌನ್ ಕಲರ್ ಆಗ್ಬೇಕು ಇವು. ಪ್ರತಿಯೊಂದು ಎಳಿನೂ ಹುರಿಬೇಕು ಇವು, ಒಂದು ಸ್ವಲ್ಪ ಹಸಿ ಇರಬಾರ್ದು. ಆ ಥರ ಹುರ್ಕೊಂಡ ತೆಗಿಬೇಕು. ಎರಡು ಕೆ ಜಿ ಮೆಣಸಿನ್ಕಾಯಿಗೆ ಒಂದು ಕೆ ಜಿ ಈರುಳ್ಳಿ ಬೇಕು, ಅರ್ಧ ಕೆ ಜಿ ಬೆಳ್ಳುಳ್ಳಿ ಬೇಕು, ಒಂದೆರಡು ದೊಡ್ಡ ಹಸಿ ಶುಂಠಿ ಬೇರ್ ಬೇಕು, ದೊಡ್ಡ ದೊಡ್ಡ. ಆಮೇಲೆ ಉಪ್ಪು ಎಷ್ಟು ಹಾಕ್ಸಿನಂದ್ರೆ ನಾನು ಒಂದು ಕೆ ಕೆ ಜಿ ಮೆಣಸಿನ್ಕಾಯಿಗೆ ಪಾವು ಕಿಲೋ ಉಪ್ಪು ಹಾಕಿಸ್ತೀವಿ ನಾವು. ಯಾಕಂದ್ರೆ ಖಾರ ಭಾಳ ವೈಟ್ ಆಗಂಗಿಲ್ಲ, ಹಂಗಾಗಿ ಉಪ್ಪು ಭಾಳ ಹಾಕ್ಸಿದ್ರೆ ನಿಮ್ಮದು ಖಾರ ಕಲರ್ ಎಲ್ಲ ಚೇಂಜ್ ಆಗಿಬಿಡ್ತೈತಿ. ಕೊಬ್ಬರಿ ಮತ್ತು ಈರುಳ್ಳಿ ಆಮೇಲೆ ಉಪ್ಪು ಸ್ವಲ್ಪ ಕಡಿಮೆನ ಹಾಕ್ಬೇಕು ಇವೆಲ್ಲ, ಇಲ್ಲಿಕಂದ್ರೆ ಖಾರ ನಿಮ್ಮದು ಪಲ್ಯ ಮಾಡುವಾಗ ಕಲರ್ ಆಗಂಗಿಲ್ಲ. ಖಾರ ಗಿರ್ಣಿಗೆ ಹೋಗಿ ಬಂದದ್ದಾತು, ಎಲ್ಲ ಬೇರೆ ಬೇರೆ ತೆಗ್ಸಿದ್ ನಾ ಹೇಳ್ತೇನೆ ಈಗ.
ಈ ದೊಡ್ಡ ಕವರ್ ಒಳಗೆ ಇದ್ದಿದ್ದು ಮಿಕ್ಸ್ ಮಸಾಲ ಎಲ್ಲ ಐತೆ ಅದ್ರಾಗ. ಇದ್ರೊಳಗ ಅಚ್ಚ ಖಾರದ ಪುಡಿ ಐತಿ. ಈ ಗ್ಲಾಸ್ ಜಾರ್ ಒಳಗೆ ಏನೈತಿ, ಆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದ ಐತಿ ಅದ್ರಾಗ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಶುಂಠಿ ಇಲ್ಲದ್ದು ಮಸಾಲ ಐತಿ ಅದ್ರಾಗ. ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಅಷ್ಟ ಇಲ್ಲ. ಈ ದೊಡ್ಡ ಕ್ಯಾರಿ ಬ್ಯಾಗ್ನಾಗ ಎಲ್ಲಾನು ಮಿಕ್ಸ್ ಐತಿ. ನಾ ಏನೇನು ಮಸಾಲ ರೆಡಿ ಮಾಡ್ಕೊಂಡಿದ್ನಿ ಎಲ್ಲಾನು ಮಿಕ್ಸ್ ಐತಿ ಅದ್ರಾಗ. ಇವೆಲ್ಲಾನು ನಾನು ಬಾಟಲ್ಗೆ ಹಾಕಿಟ್ಕೋತನು. ಕಂಪಲ್ಸರಿ ಇನ್ನೊಂದು ಏನು ಹೇಳ್ಬೇಕಂದ್ರ ನಿಮಗೆ ಕಾಜಿನ ಬಾಟಲ್ ಒಳಗನ ಯೂಸ್ ಮಾಡ್ರಿ. ಏನೈತಿ ಕಾಜಿನ ಭರಣಿ ಅಥವಾ ಉಪ್ಪಿನಕಾಯಿ ಜಾಡಿ ಇರ್ತಾವಲ್ಲ, ಕಂಪಲ್ಸರಿ ಅವನ್ನ ಯೂಸ್ ಮಾಡ್ಬೇಕು ನಾವು ಖಾರಕ್ಕೆ. ನೀವು ಕೊನೆವರೆಗೂ ಫ್ರೆಶ್ ಆಗಿರ್ಬೇಕಂದ್ರ ಖಾರದ ಪುಡಿ ಗಾಜಿನ ಬಾಟ್ಲಿನ ಯೂಸ್ ಮಾಡ್ರಿ. ಪ್ಲಾಸ್ಟಿಕ್ ಅಥವಾ ಸ್ಟೀಲ ಏನು ಯೂಸ್ ಮಾಡಕ್ ಹೋಗ್ಬೇಡ್ರಿ. ಅದ್ರೊಳಗೆ ಕಲರ್ನು ಚೇಂಜ್ ಆಕತಿ, ಟೇಸ್ಟ್ನು ಚೇಂಜ್ ಆಕತಿ. ಹಾಗಾಗಿ ನೀವು ಎಷ್ಟೊತ್ತಿದ್ರು ನೀವು ಬೇರೆ ಅದಕ್ಕೂ ತರಕಾಗ್ಲಿಕ್ಕಂದ್ರು ಈ ಕಡಿ ಖಾರಕ್ಕರ ಕಾಜಿನ ಪಾತ್ರೆ, ಕಾಜಿನ ಬಾಟಲ್ ಯೂಸ್ ಮಾಡ್ರಿ. ಜಾರ್ ಈ ಥರ ಜಾರ್ ಸಿಗ್ತಾವಲ್ಲ, ಇವನ್ನ ಯೂಸ್ ಮಾಡ್ರಿ ನೀವು. ಮತ್ತು ಇನ್ನೊಂದು ಉಪ್ಪಿನಕಾಯಿ ಹಾಕ್ತಿರ್ತಿರಲ್ಲ, ಉಪ್ಪಿನಕಾಯಿ ಹಾಕೋದ್ರಾಗ ಖಾರ ಹಾಕ್ಬೇಡ್ರಿ, ಖಾರ ಹಾಕೋದ್ರಾಗ ಉಪ್ಪಿನಕಾಯಿ ಹಾಕಕ್ಕೆ ಹೋಗ್ಬೇಡ್ರಿ. ಉಪ್ಪಿನಕಾಯಿ ಕೆಡು ಚಾನ್ಸ್ ಇರ್ತಾವೆ. ಖಾರಕ್ಕೆ ಏನಾಗಂಗಿಲ್ಲ, ಉಪ್ಪಿನಕಾಯಿ ಮಾತ್ರ ಕೆಡ್ತಾವ ನಿಮಗೆ. ಉಪ್ಪಿನಕಾಯಿಗೆ ಜಾಡಿ ಬೇರೆ ಇಟ್ಕೋರಿ, ಖಾರಕ್ಕೆ ಜಾಡಿ ಬೇರೆ ಇಟ್ಕೋರಿ. ಈಗ ನಾನು ಒಂದ್ರೊಳಗೆ ಅಚ್ಚ ಖಾರದ ಪುಡಿ ಹಾಕಿಡ್ತೀನಿ ನಾನು. ಅದ್ರೊಳಗೆ ಏನೂ ಇಲ್ಲ, ಸ್ವಲ್ಪ ಎಣ್ಣೆ ಉಪ್ಪ ಬಿಟ್ರೆ ಅಚ್ಚ ಖಾರದ ಪುಡಿ ಒಳಗೆ ಏನೂ ಇಲ್ಲ, ಪ್ಲೇನ್ ಆಗೇನೈತೆ ಅದು. ಎಣ್ಣೆ ಹಾಕಿದ್ರೆ ಸ್ವಲ್ಪ ಕಲರ್ ಬರ್ತೈತಿ, ಜಾಸ್ತಿನೂ ಹಾಕ್ಬೇಡ್ರಿ, ಸ್ವಲ್ಪ ಎಣ್ಣೆ ಹಾಕಿನಿ ನಾನು. ಈಗ ಇದನ್ನು ಒಂದು ಜಾರ್ನ ತೆಗೆದಿಟ್ಕೊಂಡ ಉಳ್ದದ್ದು ಏನು ಮಾಡೀನಿ ಅಂದ್ರೆ ನಾನು ಉಳ್ದದ್ದು ಅದೇನು ಮಸಾಲ ಮಿಕ್ಸ್ ಆಗಿದ್ದು ಖಾರ ಐತಲ್ಲ ಅದನ್ನೆಲ್ಲ ಎರಡು ಡಬ್ಬಿ ಒಳಗೆ ಅದನ್ನ ತುಂಬಿಟ್ಕೊಂಡಿರ್ತೀನಿ ನಾನು. ಇದು ನಮ್ಮ ಕಡೆದು ಖಾರ ನೀವು ನೋಡಿರ್ತೀನಿ ಅನ್ಕೊಂಡೀನಿ, ಜಾಸ್ತಿ ವಿಡಿಯೋ ಮಾಡಿರ್ತಾರಲ್ಲ ಹಂಗಾಗಿ ನೋಡಿರ್ತೀರಿ ಅನ್ಕೊಂಡಿನಿ ಬೇರೆದವ್ರು ನೋಡಿದ್ರ. ನಮ್ಮ ಕಡೆಯವ್ರಂತೂ ಏನು ಸ್ಪೆಷಲ್ ಅಲ್ಲ ಇದು. ನಮ್ಮ ಮನೆ ಒಳಗೆ ನಾ ಯಾವ ಥರ ಮಾಡಿರ್ತೀನಿ ನಾನು ಸ್ಟೈಲ್ ತೋರ್ಸಿನ ಅಷ್ಟೇ ನಾನು. ಬೇರೆದವ್ರ ಮನ್ಯಾಗೂ ಒಂಚೂರು ಸ್ವಲ್ಪ ಚೇಂಜ್ ಇರ್ತೈತಿ, ಮಸಾಲಾಗಳು ಸ್ವಲ್ಪ ಚೇಂಜ್ ಹಾಕ್ತಿರ್ತಾರೆ ಅವರು. ನಮ್ಮ ಕಡೆ ಹೆಂಗಂದ್ರೆ ನಮ್ಮ ಮೊದ್ಲಿಂದನೂ ನಮ್ಮ ಮಮ್ಮಿ ನಮ್ಮ ಅತ್ತಿ ಯಾವ ಥರ ಮಾಡ್ಕೋತ ಬಂದಾರಲ್ಲ ನಾ ಅದೇ ಥರನ ಮಾಡಕ್ಕೆ ಮಾಡ್ತೇನೆ ನಾನು. ಅದ ಟೇಸ್ಟ್ನ ಚಲೋ ಅನ್ಸೈತೆ ನನಗೆ. ಇದು ಖಾರಕ್ಕೆ ಮಸಾಲೆ ಹೆಂಗೆ ತರೋದು ಅಂತ ಹೇಳಿ ಅನ್ಬೋದು ನೀವು. ಮಸಾಲೆ ಒಂದು ಕೆ ಜಿ ಖಾರಕ್ಕೆ ಎಷ್ಟು ಮಸಾಲೆ ಹಾಕ್ಬೇಕಂದ್ರೆ ಅವ್ರಿಗೆ ಅವ್ರು ಹೇಳ್ತಾರು. ಮತ್ತು ಎರಡು ಕೆ ಜಿಗೆ ಪಾವು ಕಿಲೋ ಮಿಕ್ಸ್ ಮಸಾಲೆ ಹಾಕಬೇಕೆಲ್ಲಾನು. ನಾನು ಪಲಾವ್ ಎಲೆ, ಕಲ್ಲು ಹೂವು, ಏಲಕ್ಕಿ, ಲವಂಗ, ಜೀರಿಗೆ ಇವೆಲ್ಲ ಕಸ್ಕಸಿ ಹಾಕ್ಸಿನ್ಲೆ ಅವೆಲ್ಲಾನು ಕಲ್ಲು ಹೂವು ಅವನ್ನೆಲ್ಲ ಪಾವು ಎರಡು ಕೆ ಜಿ ಮೆಣಸಿನ್ಕಾಯಿಗೆ ಪಾವು ಕಿಲೋ ಹಾಕೋಬೇಕು. ಅರ್ಧ ಕಿಲೋ ಹವೀಜ ಹಾಕಬೇಕು. ಎರಡು ಕೆ ಜಿ ಈರುಳ್ಳಿ, ಒಂದು ಅರ್ಧ ಕೆ ಜಿ ಬೆಳ್ಳುಳ್ಳಿ ಹಾಕಬೇಕು. ಈರುಳ್ಳಿ ಇನ್ನು ನೀವು ಕಡಿಮೆ ತೊಗೋಬೇಕಂದ್ರೆ ಒಂದು ದೀಡ್ ಕಿಲೋ ಹಾಕಿದ್ರು ನಡಿತೈತಿ. ಕೊಬ್ಬರಿ ಏನೈತಿ ಒಂದು ಅರ್ಧ ಕೆ ಜಿ ಒಳಗೆ ಹಾಕಬೇಕು. ಅರ್ಶಿನ ಬೇರ ಒಂದು ಐದಾರು ಹಾಕಬೇಕು. ಇವೆಲ್ಲಾನು ನಿಮ್ಗೆ ನೋಡಿರಿ ಅನ್ಕೊಂಡಿನಿ ನಾನು. ಮತ್ತು ಇದ್ರಾಗ ಇನ್ನೊಂದು ಕೊತ್ತಂಬರಿನೂ ನೀವು ಅದನ್ನು ಕುಟ್ಟೆ ಉಪ್ಪು ಹಾಕಿ ಕುಟ್ಟೆ ಅದನ್ನು ಮಿಕ್ಸ್ ಮಾಡ್ಕೋಬೋದು ನೀವು. ನಾವು ಕೊತ್ತಂಬರಿ ಡೈಲಿ ಅಡುಗೆ ಯೂಸ್ ಮಾಡೋದ್ರಿಂದ ನಾ ಏನು ಅದನ್ನು ಹಾಕಿಲ್ಲ, ಒಮ್ಮೊಮ್ಮೆ ಹಾಕಿರ್ತೀನಿ, ಒಮ್ಮೊಮ್ಮೆ ಹಾಕಂಗಿಲ್ಲ. ಅದು ಬಲ್ತದ್ದು ಸಿಕ್ಕರೆ ಅಷ್ಟ ಹಾಕಿರ್ತೇನೆ ನಾನು, ಎಳಿ ಸಿಕ್ಕರೆ ಹಾಕಿರಂಗಿಲ್ಲ.
ಇದನ್ನ ಈ ಥರ ನೀವು ತುಂಬಿಟ್ಕೊಂಡ್ಬಿಟ್ರೆ ಫ್ರೆಶ್ ಆಗೇ ಇರ್ತೈತಿ ಗಾಜಿನ ಬಾಟಲ್ ಒಳಗೆ. ನಮ್ಮ ಉತ್ತರ ಕರ್ನಾಟಕದ ಖಾರ ನಿಮ್ಗೆ ಶೇರೈತೆ ಅನ್ಕೊಂಡಿನಿ ನಾನು. ಯಾವ ರೀತಿ ಮಾಡೋದು ಅಂತ ಹೇಳಿ ತೋರ್ಸೀನಿ. ಫೇಸ್ ವಾಶ್ ಅಂತೂ ಸಖತ್ ಐತಿ. ಫೇಸ್ ವಾಶ್ ಅಂದ್ರೆ ಫುಲ್ ಫೇವ್ರೇಟ್ ಆಗಿಬಿಟ್ಟೈತೆ ನಮ್ಗೆ. ಅದು ಫೇಸ್ ವಾಶ್ ಮಸ್ತ್ ಆಕೈತಿ ಅದಂತೂ. ಮೊದಲು ಕಡ್ಲಿ ಹಿಟ್ಟು ಯೂಸ್ ಮಾಡ್ತಿದ್ ನಾನು. ಈಗ ಒಂದು ರೀಸೆಂಟಾಗಿ ಎರಡು ಸಲ ಆತು ನಾ ಈ ಪೌಡ್ರ್ ರೆಡಿ ಮಾಡ್ಕೊಳಕತ್ತೀನಿ. ಮೊದಲ ಈಗ ಒಂದು ಸಲ ಮಾಡಿದ್ದಾಗ ಸ್ವಲ್ಪ ಮಾಡಿದ್ನಿ, ಈ ಸಲ ಜಾಸ್ತಿ ಮಾಡಾಕತ್ತೀನಿ. ಯಾಕಂದ್ರೆ ಅಷ್ಟು ಫೇವ್ರೇಟ್ ಆಗೈತಿ. ನಮ್ಮ ಮನೆಯವ್ರಂತೂ ಫುಲ್ ಫೇವ್ರೇಟ್ ಆಗಿಬಿಟ್ಟೈತೆ ಅದು. ಅವರಂತೂ ಅದಿಲ್ಲದ ಸ್ನಾನ ಮಾಡಂಗಿಲ್ಲ ಅವರು. ನೀವು ಅದು ಫೇಸ್ ವಾಶ್ ಪೌಡ್ರ ಬಾಡಿಗೂ ಯೂಸ್ ಮಾಡ್ಬೋದು, ಮತ್ತು ಫೇಸಿಗಂತೂ ಮಾಡೇ ಮಾಡ್ತೇವೆ. ಬಾಡಿಗೂ ನೀವು ಸೋಪ್ ಏನು ಹಾಕಬೇಡ್ರಿ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅದನ್ನ ಯೂಸ್ ಮಾಡಿರಿ. ಮತ್ತು ಮಾಸ್ಕ್ ಅದು ಪ್ಯಾಕ್ ಹಾಕ್ರಿ, ಫೇಸ್ ಪ್ಯಾಕ್ ಹಾಕ್ರಿ, ಬಾಡಿ ಪ್ಯಾಕ್ ಹಾಕ್ರಿ, ಕೈಗೆ ಹಾಕ್ರಿ. ಎಲ್ಲಿ ಟ್ಯಾನ್ ಇರ್ತೈತಲ್ಲ ನಮ್ಮದು, ಟ್ಯಾನ್ ಎಲ್ಲೆಲ್ಲ ಆಗಿರ್ತೈತಲ್ಲ ಎಲ್ಲದಕ್ಕೂ ನೀವು ಒಂದು ಅರ್ಧ ತಾಸು ಪೇಸ್ಟ್ ಮಾಡಿ ಹಚ್ಕೊಂಡ ನೀರಾಗ ಅರ್ಧ ತಾಸು ಬಿಟ್ಬಿಡ್ರಿ. ಬಿಟ್ರೆ ನಿಮ್ದು ಆಮೇಲೆ ಏನೈತಿ ಸ್ವಲ್ಪ ಮಸಾಜ್ ಮಾಡ್ಕೊಂಡ ಸ್ಕ್ರಬ್ ಮಾಡ್ಕೊಂಡ ನೀವು ಕ್ಲೀನ್ ಮಾಡ್ಕೋಬೋದು. ನೀವು ತನ್ನ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಅಥವಾ ತಣ್ಣೀರೊಳಗೆ ಕ್ಲೀನ್ ಮಾಡ್ಕೋರಿ. ಅದಂತೂ ಸಖತ್ ಐತಿ. ನಿಮ್ಗೆ ಅದು ಹೆಂಗೆ ಮಾಡೀನಿ ಅಂತೇಳಿ ತೋರಿಸ್ತೇನೆ ನಾನು. ಹೊಸ್ದಾಗಿ ಯಾರ ನನ್ನ ಚಾನಲ್ ವಿಸಿಟ್ ಮಾಡಾಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ನಾ ಹಾಕಿರೋ ವಿಡಿಯೋ ಎಲ್ಲಾನು ರೀಚ್ ಆಕಾವು. ಸಬ್ಸ್ಕ್ರೈಬ್ ಮಾಡ್ಕೊಂಡ ಆಲ್ ಅನ್ನೋ ಬಟನ್ ಮಾತ್ರ ಆಪ್ಷನ್ ಮಾಡೋ ಆಪ್ಷನ್ ಐತತ್ಲ ಆಲ್ ಅನ್ನೋದು, ಅದನ್ನ ಸೆಲೆಕ್ಟ್ ಮಾಡ್ಕೋರಿ. ಅದನ್ನ ಜಾಸ್ತಿ ನನ್ನ ಚಾನಲ್ ಒಳಗೆ ಏನು ಪ್ರಾಬ್ಲಮ್ ಆಗೈತೆ ಅಂದ್ರೆ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿಲ್ಲ, ಬರೀ ಸಬ್ಸ್ಕ್ರೈಬ್ ಮಾಡಿಬಿಟ್ಟಾರು, ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ಹಾಗಾಗಿ ನಮ್ ನಿಮ್ಗೆ ವಿಡಿಯೋ ನಾನು ರೀಚ್ ಆಗಾಕತ್ತಿಲ್ಲ. ಅದನ್ನ ಮಾತ್ರ ಮಿಸ್ ಮಾಡಕ್ಕೆ ಹೋಗಿ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೋಟಿಫಿಕೇಶನು ಬರ್ತೈತಿ, ಅದರಿಂದ ನಿಮ್ಗೇನು ತೊಂದ್ರೆ ನಷ್ಟ ಇರಂಗಿಲ್ಲ ಅಲ್ಲಿ ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಅದೊಂದು ನಮ್ಗೆ ಅದೊಂದು ನೀವು ಎಂಕರೇಜ್ ಮಾಡಿದಂಗೆ ನಮ್ಗೆ ಅದೊಂದು ಲೈಕ್ ಬ ಹಾಕೋದ್ರಿಂದ, ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಒಂದ್ ಒಂದು ಚಾನಲ ಒಂದೇ ಸತಿ ಸಬ್ಸ್ಕ್ರೈಬ್ ಮಾಡಬೇಕು. ಲೈಕ್ ಮಾತ್ರ ಪ್ರತಿ ವಿಡಿಯೋ ಹಾಕಿದಾಗೂ ಲೈಕ್ ಮಾಡಬೇಕು. ಒಬ್ಬೊಬ್ಬರಿಗೆ ಅದ್ರ ಕನ್ಫ್ಯೂಷನ್ ಐತಿ, ಅದಕ್ಕೆ ಹೇಳಿನಿ ನಾನು. ಬೇಕಂದ್ರೆ ಅದ್ರದೊಂದು ವಿಡಿಯೋ ಮಾಡ್ತೇನೆ ನಿಮ್ಗೆ, ಚಾನಲ್ ಸಬ್ಸ್ಕ್ರೈಬ್ ಯಾವ ರೀತಿ ಮಾಡ್ಕೋಬೇಕಂತ ಹೇಳಿ. ಮತ್ತು ನೆಕ್ಸ್ಟ್ ಇನ್ನೊಂದು ಏನಂದ್ರೆ ಅಚ್ಚ ಖಾರದ ಪುಡಿ ಕೆ ಜಿಗಟ್ಲೆ ಯಾಕೆ ತೆಗ್ಸೀನಿ ಅಂದ್ರೆ ನಾನು ನಮ್ಗೆ ಚಟ್ನಿಗಳಿಗೆ ಬೇಕೆಲ್ಲ ಚಟ್ನಿಗೂ ಗುರೆಳ್ಳು ಚಟ್ನಿ, ಶೇಂಗಾ ಚಟ್ನಿ ಇವೆಲ್ಲ ಚಟ್ನಿ ಮಾಡ್ತೀವಲ್ಲ, ಚೋಡಾ ಮಾಡ್ತೀವಿ ನಾವು ಯಾರ ಗೆಸ್ಟ್ ಬಂದಾಗ. ನಾವು ಚೋಡಾ ಮನ್ಯಾಗ ತಿನ್ನೋದು ಸ್ವಲ್ಪ ಕಡಿಮೆನ, ಹಾಗಾಗಿ ಗೆಸ್ಟ್ ಬಂದಾಗದು ಬೇಕಾಕತಿ. ಅಚ್ಚ ಖಾರದ ಪುಡಿ ನಮಗೆ ಪ್ರತಿಯೊಂದಕ್ಕೂ ಮನ್ಯಾಂದನ ಬಳಸ್ತೀವಿ ನಾವು. ಕೊಂಡದ್ದು ಮಾರ್ಕೆಟ್ನಂತ ತರಂಗಿಲ್ಲ, ಅದನ್ನ ಮನೆ ಒಳಗಿಂದನ ಫ್ರೆಶ್ ಆಗೇನ ನಾವು ಬಳಸ್ತೀವಿ. ಇಷ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಡೈಲಿ ಯೂಸಿಗೆ ಡಬ್ಬಿ ನಾನು ಈ ಥರ ಯೂಸ್ ಮಾಡ್ತೇನೆ ನಾನು. ಇಷ್ಟು ರೆಡಿ ಮಾಡ್ಕೊಂಡ್ಬಿಟ್ರೆ ನಿಮ್ಮದು ಒಂದು ವರ್ಷದವರೆಗೂ ಚಿಂತಿಲ್ದಂಗೆ ಖಾರ ಬಳಸ್ಬೋದು ನೀವು. ಇವಾಗ ಫೇಸ್ ವಾಶಕ್ಕೆ ನಾ ಏನೇನು ತೊಗೊಂಡೀನಿ ಅನ್ನೋದು ಹೇಳ್ತೇನೆ. ಮೊಸರು ದಾಲ್ ತೊಗೊಂಡೀನಿ, ಮೈಸೂರು ಬ್ಯಾಳೆ ಅಂತೀವಲ್ಲ ನಾವು, ಮೈಸೂರು ಬ್ಯಾಳೆ ಒಂದು ಕೆ ಜಿ ತೊಗೊಂಡೀನಿ. ನೀವು ನಾಲ್ಕು ಬಟ್ಲು ಅನ್ಕೋರಿ ಇದನ್ನು.
ನಾಲ್ಕು ಬಟ್ಲಕತ್ತಿದಾಳದ್ರ ಒಂದು ಕೆ ಜಿ ಮೊಸರು ದಾಲ. ಇದನ್ನ ಒಂದು ಕೆ ಜಿ ಹಾಕಿದ್ರೆ ಉಳಿದಿದ್ದೆಲ್ಲ ಅರ್ಧ ಅರ್ಧ ಕೆ ಜಿ ಹಾಕೋದೈತಿ, ಹೇಳ್ತೇನೆ ನಿಮಗೆ. ಮೊಸರು ದಾಲ್ ಅಂತೂ ಬೆಸ್ಟ್ ಇದು ಸ್ಕಿನ್ನಿಗೆ. ನೀವು ಇದನ್ನು ಟ್ರೈ ಮಾಡಿ ನಂಗೆ ಆಮೇಲೆ ಬೇಕಂದ್ರೆ ನೀವು ಕಮೆಂಟ್ ಮಾಡ್ಬೋದು. ನೀವು ನೀವು ಸ್ವಲ್ಪ ಮಾಡಿ ನೋಡ್ರಿ ಫಸ್ಟ್, ಯಾಕಂದ್ರೆ ನಾವು ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಹಂಗಾಗಿ ನಮಗೆ ಕಂಪಲ್ಸರಿ ಬೇಕಾ ಇದು. ಹಗಲೆಲ್ಲ ನನಗೆ ಮಾಡೋಕೆ ಟೈಮ್ ಇರಂಗಿಲ್ಲ. ಒಂದೆರಡು ತಿಂಗಳದ್ದು ಒಮ್ಮೆ ಮಾಡಿಟ್ಕೊಂಡ್ಬಿಡ್ತೀನಿ ನಾನು. ನೀವು ಫಸ್ಟಿಗೆನ ನೀವು ಏನಾರ ಟ್ರೈ ಮಾಡ್ಬೇಕಂದ್ರೆ ಮಾಡಿರಿ. ನಿಮ್ಮ ಚರ್ಮಕ್ಕೆ ಯಾವ ಹಾರ್ಮ್ ಅಂತೂ ಆಗಂಗಿಲ್ಲ, ಬೆಸ್ಟ್ ಐತಿ ಇದ್ರ ರಿಸಲ್ಟ. ಇದಕ್ಕೆ ಎರಡು ಏನ ನಾಲ್ಕು ಕಪ್ ಮೊಸರು ದಾಲ್ ಹಾಕಿದ್ರೆ ಎರಡು ಕಪ್ ಕಡ್ಲಿಬೇಳೆ ಹಾಕಾಕತ್ತೀನಿ. ಅರ್ಧ ಕೆ ಜಿ ಕಡ್ಲಿಬೇಳೆ ಅನ್ಕೋರಿ. ನೀವು ಕಪ್ ಮೆಜರ್ಮೆಂಟ್ ಮೇಲೆ ತೊಗೊಂಡ್ರೆ ಅದನ್ನ ನಾಲ್ಕು ಹಾಕಿದ್ರೆ ಇದನ್ನ ಎರಡು ಹಾಕೋರಿ. ಈಗ ಹೆಸರು ಕಾಳು ಹಾಕೋನು ಎರಡು ಕಪ್ಪ. ಮಕ್ಕಳಿಗಂತೂ ಇನ್ನೂ ಒಳ್ಳೇದಿದು. ನೀವು ಸ್ನಾನ ಮಾಡಿಸುವಾಗ ಕಡ್ಲಿ ಹಿಟ್ಟೆಲ್ಲ ಹಚ್ಚಿ ಮಾಡಿಸ್ತೀವಲ್ಲ ನಾವು, ಅದ್ರ ಬದಲಿ ಇನ್ನೊಂದು ಇನ್ನೊಂದು ಚೂರು ಹಚ್ಚಿ ಮಾಡಿಸಿದ್ರೆ ಸಾಕು, ಜಾಸ್ತಿ ಹಚ್ಚಕ್ಕೆ ಹೋಗ್ಬೇಡ್ರಿ. ಎಲ್ಲ ಮಿಕ್ಸ್ ಮಾಡೋನು. ಇದ್ರಾಗ ಇನ್ನೂ ಅರ್ಧ ಕೆ ಜಿ ಅಕ್ಕಿ ಹಾಕೋಬೇಕು. ನಾ ನೀವು ಗಿರ್ನಿ ಒಳಗೆ ನಿಮಗೆಲ್ಲ ಮಿಕ್ಸ್ ಹಾಕಿ ಕೊಡ್ತಿದ್ರಂದ್ರೆ ನೀವು ಅಕ್ಕಿ ಇದ್ರಾಗನ ಹಾಕೊಂಡು ಹೋಗ್ರಿ. ನಮ್ಮ ಗಿರ್ನಿ ಒಳಗೆ ಅಕ್ಕಿ ಮ್ಯಾಲೆ ಹಾಕ್ಸ್ಕೊಂಬರ್ಬೇಕು ನಾವು. ಇದನ್ನೇನು ಫಸ್ಟ್ ಹಾಕ್ಸಿರ್ತೀವಲ್ಲ ಅದ್ರ ಮ್ಯಾಲೆ ಒಂದು ಸ್ವಲ್ಪ ಅಕ್ಕಿ ಅಥವಾ ಜೋಳ ಈ ಥರ ಹಾಕ್ಸ್ಕೊಂಬರ್ಬೇಕು ನಾವು. ಅದಕ್ಕೆ ನಾನು ಅದನ್ನ ಮ್ಯಾಲೆ ಹಾಕ್ಸ್ಕೊಂಬಂದ ಮನೆಗೆ ಬಂದ ಅದ್ರೊಳಗನ ಮಿಕ್ಸ್ ಮಾಡ್ತೇನೆ ನಾನು. ಆಮೇಲೆ ಮತ್ತೆ ಏನೇನು ಇನ್ನೂ ಎರಡು ಪೌಡ್ರ್ ಹಾಕ್ತಾನೋ ಏನೇನು ಹಾಕ್ತಾನ ಅನ್ನೋದು ಹೇಳ್ತೇನೆ ನಿಮ್ಗೆ. ಈ ಅಕ್ಕಿ ನೀವು ತೊಳೆದನು ಹಾಕೋಬೋದು. ಇದನ್ನೆಲ್ಲ ಕಾಳುಗಳು ತೊಳೆದು ಸ್ವಚ್ಛ ಮಾಡಿ ಮತ್ತೆ ಹೊಳ್ಳಿ ಬಿಸಿಲಾಗ ಆರಿಸಿನೂ ಇಟ್ಕೋಬೋದು. ಇಲ್ಲಾಂದ್ರೆ ನೀವು ನಡಿತೈತಿ, ಹಂಗನೂ ಮಾಡಿದ್ರು ನಡಿತೈತಿ. ಯಾಕೆ ಸ್ವಚ್ಛ ಇರ್ತಾವಲ್ಲ ಎಲ್ಲನೂ ಕಾಳು ಬ್ಯಾಳಿ, ಹಂಗನೂ ಮಾಡಿದ್ರೆ ನಡಿತೈತಿ. ಅದು ನಾವು ತಿನ್ನಂಗಿಲ್ಲಲ್ಲ, ಫೇಸ್ ವಾಶ್ ಯೂಸ್ ಮಾಡ್ತೀವಲ್ಲ, ಹಂಗಾಗಿ ನಡಿತೈತಿ. ತೊಳಿಲಿಕ್ಕಂದ್ರೂ ನಡಿತೈತಿ. ಮತ್ತು ನಾನು ರೋಸ್ ಪೆಟಲ್ಸ್ ಒಣಗಿಸಿಟ್ಕೊಂಡೀನಿ. ಒಂದು ನಿಮ್ಮ ರೋಸ್ ಸಿಗ್ಲಿಲ್ಲ ಅಂದ್ರೆ ಒಂದು ಕೆ ಜಿ ರೋಸ್ ತೊಗೊಂಬಂದು ಅದ್ರ ಪಕಳಿ ಎಲ್ಲ ಉಚ್ಚೆ ನೆರಳಾಗ ಒಣಗಿಸಿಟ್ಕೋರಿ. ಗಿರ್ನಿಗೆ ಹೋಗೋ ದಿವಸ ಒಂದು ಎರಡು ತಾಸು ಬಿಸಿಲಿಗೆ ಇಡ್ರಿ, ಸ್ವಲ್ಪ ಅವು ಗರಿ ಗರಿಯಾಗಿ ಆಕ್ಕವು, ಗಿರ್ನಿ ಒಳಗೆ ಜಲ್ದಿ ಸಣ್ಣ ಆಕ್ಕವು. ನಾ ಹೆಂಗೆ ಮಾಡೀನಂದ್ರೆ ನಮ್ಮ ಮಮ್ಮಿಗೆ ಹೇಳಿದ್ ನಾನು, ನಮ್ಮ ಅಜ್ಜಿ ಊರಾಗ ಗಿಡಗಳು ಹಾಕ್ಯಾರಲ್ಲ ನಮ್ಮ ಮಮ್ಮಿ, ಅಲ್ಲಿ ಒಂದು ಸ್ವಲ್ಪ ಹೇಳಿದ್ನಿ ಅವ್ರಿಗೆ, ಅವ್ರೊಂದಿಷ್ಟು ಕೊಟ್ಟಿದ್ರು. ನಮ್ಮ ವೈನಿಗೆ ಒಂದು ಸ್ವಲ್ಪ ಹೇಳಿದ್ನಿ, ನಮ್ಮನ್ನ ನಮ್ಮ ಅಣ್ಣನ ಹೆಂಡತಿಗೆ, ಅವ್ರೊಂದು ಸ್ವಲ್ಪ ಒಣಗಿಸಿ ಕೊಟ್ಟಾರು. ಹಾಗಾಗಿ ಇವೆಲ್ಲ ಫುಲ್ ಒಣಗ್ಯಾವ ನೋಡ್ರಿ. ಎಷ್ಟು ಎಷ್ಟು ಇದ್ದು ಇವು ಈಸ ಆಗಿಬಿಟ್ಟಾವ ಇವು. ಒಣಗಿದಿಂದ ಸ್ವಲ್ಪ ಅನಿಸ್ತಾವ ನಿಮಗೆ. ನೀವು ಒಂದು ಕೆ ಜಿವರೆಗೂ ಹಾಕೋರಿ. ಪನ್ನೀರ್ ರೋಸ್ ಅಥವಾ ಬಟನ್ ರೋಸ್ ಸಿಗ್ತಾವಲ್ಲ, ಯಾವ ರೋಸ್ ಆದ್ರೂ ಯೂಸ್ ಮಾಡ್ಕೋರಿ. ಎಲ್ಲ ರೋಸ್ ಚಲೋನ. ಪನ್ನೀರ್ ರೋಸ್ ಸಿಕ್ಕರೆ ಇನ್ನೂ ಚಲೋ ಅನಿಸ್ತೈತಿ. ನಮ್ಮ ಕಡೆ ಸೈಡ್ ಸಿಗೋದು ಕಡಿಮೆ ಅವು, ಬೆಂಗಳೂರು ಸೈಡ ಜಾಸ್ತಿ ಸಿಗ್ತಾವು. ಇದನ್ನ ಈಗ ಇದ್ರಾಗ ಮಿಕ್ಸ್ ಮಾಡ್ಕೋತೇನೆ ನಾನು. ಮಿಕ್ಸ್ ಮಾಡ್ಕೊಂಡ ಗಿರ್ನಿಗೆ ಹೋಗಿ ಹಾಕಿಸ್ಕೊಂಬರ್ತೇನೆ ನಾನು. ನಂದು ಖಾರನೂ ರೆಡಿ ಆಗಿತ್ತು, ಖಾರನೂ ಅವತ್ತು ರೆಡಿ ಆಗೈತಿ. ಅವತ್ತು ಸಾಯಂಕಾಲ ಗಿರ್ನಿಗೂ ಹಾಕಿಸ್ಕೊಂಬಂದಿನಿ ನಾ ಇದನ್ನು.
ಪೌಡ್ರ್ ಏನೈತಿ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊರಿ ಇದನ್ನು, ಭಾಳ ನೈಸಾಗಿ ಮಾಡಬೇಡ್ರಿ, ತರಿ ತರಿಯಾಗಿ ಹಾಕ್ಸ್ಕೊಂಬರ್ರಿ. ತೋರಿಸ್ತೇನೆ ನಿಮಗೆ ನೋಡ್ರಿ. ಈಗ ಈ ಥರ ಹಾಕ್ಸ್ಕೊಂಬರ್ಬೇಕು ತರಿ ತರಿಯಾಗಿ. ಕೈಯಾಗ ಮುಟ್ ನೋಡ್ರೆ ಗೊತ್ತಾಕೈತ್ಲ. ಅವಾಗ ಅಕ್ಕಿನೂ ಇದ್ರಾಗ ಮಿಕ್ಸ್ ಮಾಡ್ತೇನೆ ನಾನು, ಯಾಕಂದ್ರೆ ಗಿರಣಿ ಒಳಗೆ ಬೇರೆ ಮ್ಯಾಲೆ ಹಾಕ್ಸ್ಕೊಂಬಂದಿದ್ನಿ. ಈಗ ಮನೆಗೆ ಬಂದ ನಾ ಎರಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಈ ಥರ ಮಿಕ್ಸ್ ಮಾಡಿದ್ರೆ ಮುಗೀತು. ಇನ್ನೆರಡು ಪೌಡ್ರ್ ಹಾಕುನು ಇದಕ್ಕೆ. ಇದಕ್ಕೆ ಇನ್ನೊಂದು ಪೌಡ್ರ ಬೇವಿನ ಎಲೆ ಸ್ವಚ್ಛಂಗೆ ತೊಳೆದ ಬಿಸಿಲಿಗೆ ಒಣಗಿಸಿ ಪೌಡ್ರ್ ಮನ್ಯಾಗಾರ ಮಾಡ್ಕೋರಿ. ಇಲ್ಲಾಂದ್ರೆ ನಿಮ್ಮ ಗ್ರಂಥಿಗೆ ಅಂಗಡಿಯಾಗ, ಜಿರ್ಲ್ಯಾರ ಅಂಗಡಿಯಾಗ ಸಿಗ್ತೈತಿ, ಇಲ್ಲ ಆನ್ಲೈನ್ ಒಳಗೆ ಹಾಕ್ತಂದ್ರೂ ಸಿಗ್ತೈತಿ. ನಿಮ್ದು ಆಪ್ಷನ್ ಅದು, ಯಾವ ಥರ ಮಾಡ್ಕೋತೀರಿ ಅಂತೇಳಿ. ನಾನು ಐವತ್ತು ಗ್ರಾಮ ಇದಕ್ಕೆ ನೀಮ್ ಪೌಡ್ರ್ ಹಾಕಾಕತ್ತೀನಿ, ಬೇವಿನ ಎಲೆ ಪೌಡ್ರ. ಐವತ್ತು ಗ್ರಾಮ ಜ್ಯೇಷ್ಠ ಮಧು ಪೌಡ್ರ್ ಹಾಕಾಕತ್ತೀನಿ. ಜ್ಯೇಷ್ಠ ಮಧು ಅಂದ್ರೆ ಒಂದು ಬೇರದು, ಆ ಬೇರ ಪೌಡ್ರ್ ಮಾಡ್ತಾರೆ ಅದನ್ನು. ಅದು ಮನ್ಯಾಗ ಮಾಡಕ್ಕೆ ಆಗಲಿಲ್ಲ ಅಂದ್ರೂ ನೀವು ಆನ್ಲೈನ್ ಹೋಗಿ ಆರ್ಡ್ರ್ ಹಾಕೋರಿ. ಅವೆರಡು ಪೌಡ್ರ್ ಮಿಕ್ಸ್ ಮಾಡ್ಬೇಕು ಇದಕ್ಕೆ. ಅಂದ್ರೆ ನಿಮ್ಮ ಚರ್ಮ ರೋಗದ್ದು, ಆಮೇಲೆ ಚರ್ಮದ ಕಾಂತಿ ಹೆಚ್ಚಾಕತಿ. ನಿಮ್ಗೆ ಏನಾರ ಸ್ಕಿನ್ ಅಲರ್ಜಿ ಇದ್ರೆ ಅಲರ್ಜಿ ಹೊಕ್ಕಾವು, ಆಮೇಲೆ ಟ್ಯಾನ್ ಆಗಿರ್ತೈತಲ್ಲ ಟ್ಯಾನ್ ಹೊಕ್ಕೈತಿ, ಪಿಂಪಲ್ಸ್ ಅದು ಆಗಿರ್ತಾವಲ್ಲ, ಪಿಂಪಲ್ಸದ ಕಲಿ ಇರ್ತಾವಲ್ಲ ಅವೆಲ್ಲ ರಿಮೂವ್ ಆಕ್ಕಾವು, ಕ್ಲೀನ್ ಆಗಿರ್ತೈತಿ ಸ್ಕಿನ್ನ. ಕೈ ಒಳಗೆ ಏನಾರ ಮಣ್ಣದು ಇರ್ತೈತಲ್ಲ ನಮ್ಮದು, ಅದೆಲ್ಲ ಕ್ಲೀನ್ ಆಕೈತಿ ಇದನ್ನ ಹಚ್ಚೋದ್ರಿಂದ. ಇದ್ರ ಜೊತೆ ಮೊಸರು ಮಿಕ್ಸ್ ಮಾಡಿನೂ ಹಚ್ಕೋಬೋದು, ಇಲ್ಲಾಂದ್ರೆ ನೀವು ಬ್ಯಾಡಪ್ಪ ಅಂದಾಗ ನೀರನ್ನು ಮಿಕ್ಸ್ ಮಾಡಿ ಹಚ್ಕೋಬೋದು. ಆಯ್ಲಿ ಸ್ಕಿನ್ ಇದ್ದವ್ರಿಗಂತೂ ಇನ್ನೂ ಚಲೋ ಇದ್ದು, ಸ್ಕಿನ್ ಕ್ಲೀನ್ ಆಗಿರ್ತೈತಿ. ಈಗ ನಾನು ಜ್ಯೇಷ್ಠ ಮಧು ಪೌಡ್ರ ಐವತ್ತು ಗ್ರಾಮ್ ಹಾಕೀನಿ, ನೀಮ್ ಪೌಡ್ರ ಐವತ್ತು ಗ್ರಾಮ್ ಹಾಕಾಕತ್ತೀನಿ. ಇವೆರಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮದು ಪೌಡ್ರ್ ರೆಡಿ ಆಯ್ತು. ಸಖತ್ತಾಗಿರ್ತೈತಿ ಇದಂತರೂ. ಫೇಸ್ ಪ್ಯಾಕ್ ಹಾಕುವಾಗ ನೀವು ವಿಟಮಿನ್ ಸಿ ಕ್ಯಾಪ್ಸೂಲ್ ಒಂದು ಇದಕ್ಕೆ ಹಾಕಿ ಫೇಸ್ ಪ್ಯಾಕ್ ಹಾಕೊಂಡು ಆಮೇಲೆ ಬಿಟ್ಕೊಂಡು ನೀವು ಒಂದು ಅರ್ಧ ತಾಸು ಬಿಟ್ಟು ನೀವು ಫೇಸ್ ವಾಶ್ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಫೇವ್ರೇಟ್ ನಮ್ಮ ಮನ್ಯಾಗಿದ್ದು, ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿಬಿಟ್ಟೈತಿ ಇದು. ಅಷ್ಟು ಫೇವ್ರೇಟ್ ಆಗಿಬಿಟ್ಟೈತೆ ನಮ್ಮ ಮನ್ಯಾಗ ಈಗಂತ್ರೂ. ಮೊದಲು ಕಡ್ಲಿ ಹಿಟ್ಟನ್ನ ಅಷ್ಟು ಫೇವ್ರೇಟ್ ಆಗಿತ್ತು, ಅದ್ರ ಬಳಕ ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಬೇಕಂತ ಹೇಳಿ ನಾನು ಈ ಥರ ಮಾಡೀನಿ. ಇನ್ನು ನನಗೆ ಫೇವ್ರೇಟ್ ಆಗಿಬಿಟ್ಟೈತಿ ಇದು. ನಿಮಗೂ ಇದು ಖಾರ ಮತ್ತು ನಾವು ಫೇಸ್ ವಾಶ್ ರೆಡಿ ಮಾಡಿದ್ದು ಎಲ್ಲನೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ನಿಮಗೆ ಏನು ಮಾಡ್ಬೇಕಂತ ಗೊತ್ತೈತಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಲೈಕ್ ಮಾಡೋದು ಮಾತ್ರ ಮರ್ಯಾಕ ಹೋಗಬೇಡ್ರಿ. ಇದನ್ನ ದಯವಿಟ್ಟು ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಖಾರದ್ದು ಅಂತೂ ರೆಸಿಪಿ ಮಸ್ತ್ ಐತಿ. ಖಾರ ನಿಮ್ದು ಏನರ ದಕ್ಷಿಣ ಕರ್ನಾಟಕದವ್ರು ಇದ್ರಂದ್ರೆ ಈ ಸ್ಟೈಲ್ ಒಳಗೆ ಖಾರ ಮಾಡ್ಕೊಂಡು ನೋಡ್ರಿ, ನಿಮಗೆ ವರ್ಷ ಮಟ್ಟ ಚಿಂತೆ ಇರಂಗಿಲ್ಲ. ಸಾಂಬಾರ್ಗೆ ಮಸಾಲ ಹುರಿಬೇಕು ಅದು ಇದು ಮಾಡ್ಬೇಕು ಅನ್ನೋ ಚಿಂತೆನೇ ಇರಂಗಿಲ್ಲ. ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಪಲ್ಯಗಳಿಗೂ ಸಾಂಬಾರ್ಗೆ ಎಲ್ಲನೂ ಒಂದೇ ಥರ ಆಕತಿ. ನೀವೇನ್ರ ಪಲಾವ್ ಮಾಡ್ಬೇಕಂದ್ರೆ ಅಚ್ಚ ಖಾರದ ಪುಡಿ ಅಷ್ಟ ಬಳಸ್ತಿದ್ರಂದ್ರೆ ಬಳಸ್ರಿ, ಇಲ್ಲಿಕಂದ್ರೆ ಮಸಾಲ ಹಾಕಿದ್ ಬಳಸ್ತಿದ್ರು ಅದನ್ನೂ ಬಳಸ್ಬೋದು. ನಿಮ್ಗೆ ಚಾಯ್ಸ್ ಅದು ಯಾವ ರೀತಿ ಅಂತ ಹೇಳಿ.
ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಹೆಲ್ಪ್ಫುಲ್ ಆಗೈತೆ ಅನ್ಕೊಂಡಿನಿ. ಹೆಲ್ಪ್ ಆದ್ರೆ ಏನು ಮಾಡ್ಬೇಕಂತ ಗೊತ್ತಿತ್ತಲ್ಲ. ನಮ್ಮ ಫೇಸ್ ವಾಶ್ ಅದು ಫೇಸ್ ಪ್ಯಾಕ್ ಅದು ಏನೂ ಹಾಕಿ ನಿಮ್ಗೆ ತೋರಿಸಿಲ್ಲ ನಾನು. ಎಲ್ಲರಿಗೂ ಮಾಮೂಲಿ ಗೊತ್ತಿರ್ತೈತಲ್ಲ, ಹಂಗಾಗಿ ನಾ ಏನೂ ತೋರ್ಸಕ್ಕೆ ಹೋಗಿಲ್ಲ. ಒಂದೆರಡು ಸ್ಪೂನ್ ತಗೋರಿ, ಅದಕ್ಕೆ ಬಾಡಿಗೆ ಮುಖಕ್ಕೆ ಆಗ್ಬೇಕಾದ್ರೆ ಒಂದು ಎರಡು ಸ್ಪೂನ್ ಅಷ್ಟೇ ತಗೋರಿ. ತೊಗೊಂಡ ಪೇಸ್ಟ್ ಮಾಡ್ಕೊಂಡು ನೀವು ಇಡೀ ಬಾಡಿಗೆ ಅಪ್ಲೈ ಮಾಡ್ಕೊಂಡು ಸ್ನಾನ ಮಾಡ್ಕೋರಿ. ಇವೆರಡು ಇವತ್ತು ಹೆಲ್ಪ್ಫುಲ್ ಆಗೈತಿ, ಯೂಸ್ಫುಲ್ ಆಗೈತಿ ಅನ್ಕೊಂಡಿನಿ ನಾನು. ಆದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ತಾರೆ ನನಗೆ. ನಾನು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ thanks for watching, take care, bye.